ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಈ ಸ್ಟೇಟ್ಮೆಂಟ್ಗೆ ಸ್ವಾಗತ. ಇವತ್ತಿನ ಕುತೂಹಲ ಅಥವಾ ಬ್ರೇಕಿಂಗ್ ನ್ಯೂಸ್, ಆತಂಕದ ಸುದ್ದಿ ಏನು ಬೇಕಾದರೂ ಅಂದ್ಕೊಳ್ಳಿ, ಇವತ್ತಿನ ಮಟ್ಟಿಗೆ ಒಂದು ದೊಡ್ಡ ಕುತೂಹಲದ ಸುದ್ದಿನೇ ಇದು. ದರ್ಶನ್ ರವರ ಬೇಲ್ ರದ್ದಾಗಿದ್ದು. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್, ಪವಿತ್ರಗೌಡ ಸೇರಿದಂತೆ 7 ಜನ ಆರೋಪಿಗಳಂತೇನು ಕರೆಸ್ಕೊಂಡಿದ್ರು, ಅವರಿಗೆ ನ್ಯಾಯಾಲಯ ಹೈಕೋರ್ಟ್ ನೀಡಿದಂತಹ ಬೇಲನ್ನು ಸುಪ್ರೀಂ ಕೋರ್ಟ್ ಇವತ್ತು ರದ್ದು ಮಾಡಿರುವಂಥದ್ದು. ಬಹುಶಃ 10:30 11 ಗಂಟೆಗೆ ಆಸುಪಾಸಿನಲ್ಲಿ ಆ ಒಂದು ಆದೇಶ ಹೊರಬೀಳುತ್ತೆ. ಸಹಜವಾಗಿಯೇ ಒಬ್ಬ ಚಿತ್ರರಂಗದ ನಾಯಕನಿಗೆ, ಯಾರೇ ನಾಯಕರಾಗಲಿ, ಇದರದ್ದೊಂದು ತೀರ್ಪು ಬಂದಾಗ ಅದೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ದರ್ಶನ್ ಕನ್ನಡ ಚಿತ್ರರಂಗದ ಒಬ್ಬ ಮೇರು ನಟ, ಹಿಂದಿಂದ ಮಾತಾಡ್ಕೊಂಡು ಬಂದಿದ್ದೀವಿ. ಯಾಕೆ ಕೊಲೆ ನಡೀತು, ಯಾರ್ಯಾರು ಸಾಕ್ಷಿದಾರರಾಗಿದ್ದರು, ದರ್ಶನ್ ಪಾತ್ರವೇನು, ಇತ್ಯಾದಿ ಇತ್ಯಾದಿಗಳೆಲ್ಲ ಆಗಿದೆ. ಸುಮಾರು 63 ದಿನ ಬಳ್ಳಾರಿಯಲ್ಲಿ ಅವರು ಜೈಲುವಾಸದಲ್ಲಿದ್ದರು. ಮೊದಲಿಗೆ ಪರಪ್ಪನ ಅಗ್ರಹಾರದಲ್ಲಿದ್ದರು. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗೋದಾದರೆ ಅಲ್ಲೇನಾಯ್ತು, ಅಲ್ಲಿ ರೌಡಿಗಳ ಜೊತೆ ಸೇರ್ಕೊಂಡು ಸಿಗರೇಟ್ ಸೇದಿದ ಒಂದು ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣಿಸಿಕೊಂಡ ಮರುದಿನವೇ ಗೃಹ ಇಲಾಖೆ ಅವರನ್ನು ಬಳ್ಳಾರಿಗೆ ಶಿಫ್ಟ್ ಮಾಡುತ್ತೆ. ಅಲ್ಲಿ 63 ದಿನ ಇರ್ತಾರೆ. ಅಲ್ಲೂ ಕೂಡ ಸಾಕಷ್ಟು ಏನೇನೋ ಕತೆಗಳಲ್ಲಿ ನಡೀತಾವೆ, ನಿಮ್ಗೆ ಗೊತ್ತಿರುವ ಹಾಗೆ. ಅವರ ಶ್ರೀಮತಿಯವರು ಮತ್ತು ಅವರ ಸ್ನೇಹಿತರು ಅವ್ರಿಗೆ ಊಟ ತೆಗೆದುಕೊಂಡು ಹೋಗೋದೆಲ್ಲ ನಡೆಯುತ್ತೆ. ತಮಗೆ ಬೆನ್ನು ನೋವು ಅನ್ನೋ ಕಾರಣಕ್ಕೆ ಅವರು ಅಲ್ಲಿ ಶುರುವಾಗೋದ ಕತೆ. ನಮಗೆ ಟಾಯ್ಲೆಟ್ಗೆ ಒಂದೇನೋ ಹೈಟೆಕ್ಕಾಗಿ ಒಂದು ಎಕ್ವಿಪ್ಮೆಂಟ್ ಬೇಕು ಅಂತ ಅದನ್ನು ತರಿಸ್ಕೊಂತಾರೆ. ಅದಾದ ನಂತರ ಬೆನ್ನು ನೋವನ್ನೇ ಪ್ರಧಾನವಾಗಿ ಇಟ್ಕೊಂಡು ದರ್ಶನ್ರವರ ವಕೀಲರು ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸ್ತಾರೆ. ದರ್ಶನ್ ಅವರಿಗೆ ತುಂಬ ಬೆನ್ನು ನೋವಿದೆ, ತುಂಬ ಇಡೀ ಬಾಡಿಗೆಲ್ಲ ಅದು ಸ್ಪ್ರೆಡ್ ಆಗಿಬಿಡುತ್ತೆ, ಹಾಗಾಗಿ ತುರ್ತು ಸರ್ಜರಿ ಆಗಲೇಬೇಕು, ಅವ್ರನ್ನ ಅಡ್ಮಿಟ್ ಮಾಡಬೇಕು, ಇಲ್ಲಾಂದರೆ ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ನ್ಯಾಯಾಲಯ ಆ ಅರ್ಜಿದಾರರ ಆತಂಕವನ್ನು ಪರಿಗಣಿಸಿ ಬಹುಶಃ ಬೇಲ್ ಅಪ್ಲೈ ಮಾಡೇ ಬಿಡುತ್ತೆ. ಬೆನ್ನೋವು ಬಂದಿದ್ದು ದರ್ಶನ್ಗೆ, ಬೇಲ್ ಅಪ್ಲೈ ಆಗಿದ್ದು ಆಕೆ ಪ್ರಿಯಕರೆಗೆ, ಆತನ ಸಹಚರರಿಗೆಲ್ಲರಿಗೂ ಬೇಲ್ ಅಪ್ಲೈ ಆಗೋಯಿತು. ಆ ಸಂದರ್ಭದಲ್ಲಿ ಹೇಳ್ಬಿಡ್ತೀನಿ ಪ್ರಿಯ ವೀಕ್ಷಕರೇ, ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ಜನ ಮಾತಾಡ್ಕೊಂಡು ರೀತಿ ಇದೆಯಲ್ಲ, ನಿಜಕ್ಕೂ ಬೇಸರ ಅನಿಸ್ಬಿಡ್ತು ನಮಗೇನೆ. ಯಾಕಂದ್ರೆ ನ್ಯಾಯಾಂಗದ ಬಗ್ಗೆ ನಾವ್ಯಾರು ಮಾತಾಡೋಂಗಿಲ್ಲ. ಎಂಥ ವಿಚಿತ್ರ ಅಂತಂದರೆ, ರೇಣುಕಾಸ್ವಾಮಿ ಕೊಲೆಯಾಗಿದ್ದು ನಿಜ, ಅದ್ರಲ್ಲಿ ದರ್ಶನ್ ಪಾತ್ರ ಇರೋದು ನಿಜ, ಪವಿತ್ರಗೌಡರ ಪಾತ್ರ ಇರೋದು ನಿಜ. ಪವಿತ್ರಗೌಡರಿಂದೇ ಕೊಲೆ ಆಗುತ್ತೆ, ಆ ಸ್ಪಾಟಲ್ಲಿ ದರ್ಶನ್ ಇರ್ತಾರೆ, ಪವಿತ್ರಗೌಡರು ಇರ್ತಾರೆ. ರೇಣುಕಾಸ್ವಾಮಿಯ ಕೊಲೆಯಾದ ರಕ್ತದ ಚಿಹ್ನೆ ಕೂಡ ಆತನ ಇದರಲ್ಲಿರ್ತದೆ, ಎಲ್ಲವೂ ಕೂಡ ಆಗ್ತದೆ. ಸಾಕಷ್ಟು ಪುರಾವೆಗಳನ್ನು ರಾಜ್ಯ ಸರ್ಕಾರದ ಪರವಾಗಿ ಕೊಟ್ಟರು ಕೂಡ ಬೇಲ್ ಆಗೇ ಹೋಗುತ್ತೆ. ಆಗ ಆ ಮಾತುಗಳು ನಾನು ಹೇಳ್ತಾ ಇರೋದು, ಇದು ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕೆಟ್ಟೋಯ್ತಾ? ಒಬ್ಬ ಪಿಕ್ ಪ್ಯಾಕೆಟ್ ಮಾಡೋನ್ನ ಒಂದು ಸಣ್ಣದಾಗಿ ಏನಾದರೂ ಚಾಕ್ಲೇಟ್ ಚುಚ್ಬಿಟ್ಟು ಅವನಿಗೆ ತಗೊಂಡೋಗ್ಬಿಟ್ಟು 2 ವರ್ಷ 3 ವರ್ಷ ಶಿಕ್ಷೆ ಕೊಟ್ಬಿಡ್ತಾರೆ. ಇದೇನಪ್ಪ ಇದು ಅಂತ. ಸರಿ ಮಾತಾಡೋಂಗಿಲ್ವಾ, ಸುಮ್ಮನೆ ಆದರೂ ಹಾಳಾಗಿ ಹೋಗ್ಲಿ ತೆಗಿ ಅಂತ. ಸರಿ ಆದರೂ ದರ್ಶನ್ ಅವರು ಬಂದರು, ಬೇಲ್ ತಗೊಂಡ್ರು, ಒಂದಷ್ಟು ದಿನ ರೆಸ್ಟ್ ತಗೊಂಡ್ರು. ಆಮೇಲೆ ಡೆವಿಲ್ ಅಂತ ಕಾದಿತ್ತಲ್ಲ ಪ್ರಕಾಶ್, ಮಿಲನ ಪ್ರಕಾಶ್ ಅಂತ ಕೇಳಿದ್ರು ಪಾಪ. ಆ ಪುಣ್ಯ ಆ ಅಪ್ಪನ ಕತೆ ಪಾಪ, ಡೈರೆಕ್ಷನ್ ಮಾಡ್ಕೊಂಡಿದ್ದನ್ನು ಹೋಗ್ಬಿಟ್ಟು ನೂರಾರು ಕೋಟಿ ಹಾಕ್ಬಿಟ್ಟು ಪ್ರೊಡ್ಯೂಸರ್ ಪಾಪ ಪ್ರಕಾಶ್, ಮಿಲನ ಪ್ರಕಾಶ್ ಅಂದರೆ ನಿಮ್ಗೆ ಗೊತ್ತಾಗೋದು. ಅವರು ಕೂಡ ರಾಜ್ಕುಮಾರ್ ಕುಟುಂಬಕ್ಕೆ ಬರ್ತಾರೆ, ಅದು ಬೇಡ. ಭರವಸೆ ನಿರ್ದೇಶಕ ದುಡ್ಡು ಹಾಕ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಚಿತ್ರೀಕರಣ ಆಗಿತ್ತು, ಹಿಂಗಾಯ್ತು ಕತೆ. ಸದ್ಯಕ್ಕೆ ಹಂಗೆ ಬಂದ್ರಲ್ಲಪ್ಪ ಅಂದ್ಬಿಟ್ಟು ಬಂದಾದಮೇಲೆ ಮೆಲ್ಲಗೆ ಶೂಟಿಂಗ್ಗೆ ಹೋಗ್ತಾರೆ. ಶೂಟಿಂಗ್ ಕಡೆ ತಿರ್ಕೊಂಡ್ರು. ಆಮೇಲೆ ಏನು, ನ್ಯಾಯಾಲಯ ಮೊದಲಿಗೆ ವಿದೇಶಗಳಿಗೆ ಹೋಗಬಾರ್ದು ಅಂತ ಒಂದು ಕಂಡೀಷನ್ ಆಗಿತ್ತು. ಆಮೇಲೆ ಪಾಸ್ಪೋರ್ಟ್ನು ಕೊಟ್ಬಿಟ್ಟು ಹೋಗಪ್ಪ ತೆಗಿ ಅಂತಂದರು. ಶಿವ ಅಂತ ಡೆವಿಲ್ಗೆ ತಗೊಳ್ಳಿ, ಶೂಟಿಂಗ್ ಹೋದ್ರಲ್ಲಪ್ಪ, ಹೋದರು, ಎಲ್ಲ ಮೋಜು ಮಸ್ತಿ ಎಲ್ಲ ಮಾಡ್ಕೊಂಡ್ರು, ಅವ್ರಿಗೇನು ಬೇಕೆಲ್ಲ ಮಾಡ್ಕೊಂಡ್ರು, ಶೂಟಿಂಗ್ ಮುಗಿಸ್ಕೊಂಡು ಬಂದರು. ಅಂದರೆ ಅವ್ರಿಗೆ ಹೆಂಗಿತ್ತು ಅಂದರೆ ಮುಗಿಸ್ಬಿಡ್ಬೇಕು, ಆದೇಶ ಏನಾಗುತ್ತೋ ಗೊತ್ತಿಲ್ಲ, ಮುಗಿಸ್ಬಿಡ್ಬೇಕು ಅಂತ ತಾರಾತೂರ್ಲಿ ಪಿಕ್ಚರ್ ಮುಗಿಸ್ಕೊಂಡ್ಬಂದರು. ಅದೇನಾಗಿತ್ತು ನನಗೆ ಗೊತ್ತಿಲ್ಲ. ಅಲ್ಲಿ ಬರ್ತಿದ್ದಾಗಲೇ ಒಂದು ಕ್ಲೂ ಆಗಿತ್ತು, ಇದೇನೋ ಆಗತ್ತೆ ಅಂತ. ನೋಡಿ, ಹೈಕೋರ್ಟ್ನ ಆದೇಶ ಏನಿತ್ತು ಅದನ್ನು ಸುಪ್ರೀಂ ಕೋರ್ಟ್ ಸಾರಾ ಸಗಟಾಗಿ ತಳ್ಳಿ ಹಾಕುತ್ತೆ. ಯಾವ ರೀತಿ ನೀವು ಬೇಲ್ ಕೊಟ್ರಿ ಅಂತ ಪ್ರಶ್ನೆ ಮಾಡುತ್ತೆ. ನ್ಯಾಯಾಂಗದ ವ್ಯವಸ್ಥೆಯನ್ನು ನ್ಯಾಯಾಂಗವೇ ಪ್ರಶ್ನೆ ಮಾಡುವಂಥ ಸಂದರ್ಭ ಕೂಡ ನಡೆಯುತ್ತೆ. ಅಲ್ಲೇ ದರ್ಶನ್ ಅಂಡ್ ಗ್ಯಾಂಗಿಗೆ ಒಂದು ಆತಂಕ ಶುರುವಾಗುತ್ತೆ. ನ್ಯಾಯಮೂರ್ತಿಗಳು ಅವತ್ತು ಆಕ್ಷೇಪಣೆ ವ್ಯಕ್ತಪಡಿಸಿದ್ದು ಮತ್ತು ಅವ್ರು ಕೊಟ್ಟಂಥ ಒಂದಷ್ಟು ಮಾಹಿತಿಗಳಿದೆಯಲ್ಲ, ಅದ್ಭುತ ಅನಿಸ್ಬಿಡ್ತು. ನೀವು ಯಾವ ರೀತಿ ಅವ್ರಿಗೆ ಬೇಲ್ ಕೊಟ್ರಿ, ಮಕ್ಕಳಾಟಿಕೆನೇ ಇದು ಅಂಥೇಳಿ ಅವ್ರಿಗೆ ಒಂದು ಚಿಮಾರಿ ಅಂತ ಹೇಳೋಕ್ಕಾಗಲ್ಲ, ಒಂದು ಪ್ರಶ್ನೆಯನ್ನು ಮಾಡುತ್ತೆ ಸುಪ್ರೀಂ ಕೋರ್ಟು. ವೀಕ್ಷಕರೇ, ಅದೇನು ಹೇಳಿದ್ ನಾವು ನೋಡಿ, ನ್ಯಾಯಾಂಗ ವ್ಯವಸ್ಥೆ ಇದೆಯಲ್ಲ, ಯಾವ ದೊಡ್ಡವ್ರನ್ನೂ ಬಿಡೋದಿಲ್ಲ ಅದು. ಶ್ರೀಮಂತ ಆಗಲಿ, ಕೋಟ್ಯಾಧೀಶ ಆಗಲಿ, ನ್ಯಾಯಾಂಗ ವ್ಯವಸ್ಥೆನ ಒಮ್ಮೊಮ್ಮೆ ನಾವು ನ್ಯಾಯಾಂಗ ವಿಶ್ವಾಸ ಕಳ್ಕೊಳ್ತೀವಿ. ಆದರೆ ದರ್ಶನ್ ವಿಚಾರದಲ್ಲಿ ಗ್ರೇಟ್ ಲಾ ಅಂತ ಹೇಳ್ಬೋದು. ನಾವು ವ್ಯಾಟ್ಸಪ್ ಹೇಳ್ಬೇಕು. ಯಾಕಂದರೆ ಪಾಪ ಅವ್ರಿಗೆ ವ್ಯಾಟ್ಸಪ್ ಅಂತಂದರೆ ಖುಷಿ ಪಡೋ ವಿಚಾರ ಅಲ್ಲ ಇದು. ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಜನ ನಂಬಿಕೆ ಕೊಳ್ಕೊಳ್ಳುವ ಸಂದರ್ಭದಲ್ಲಿ ಇದು ಆಗಿರುವಂಥದ್ದು ಭಾಳ ಅದು ಅದ್ಭುತ ಅನ್ನುವಂಥದ್ದು. ಅರ್ಥ ಆಯ್ತಲ್ಲ? ಒಟ್ಟಾರೆ ಪ್ರಕರಣದಲ್ಲಿ ದರ್ಶನ್ ಅವರ ನಡವಳಿಕೆ, ಅವರ ದುರ್ವರ್ತನೆ ಎಲ್ಲವನ್ನೂ ಕೂಡ ಸುಪ್ರೀಂ ಕೋರ್ಟ್ ಗಮನಿಸಿತ್ತು ಅಂತ ನನಗನ್ಸುತ್ತೆ. ಆಯಿತಾ? ಅದಾದಮೇಲೆ ಆಸ್ಪತ್ರೆಗೆ ದಾಖಲಾಗ್ತಾರಾ, ಅಲ್ಲಿ ಸರ್ಜರಿ ಆಗುತ್ತಾ? ನನ್ನ ಪ್ರಶ್ನೆ ಇಷ್ಟೇ, ವೈದ್ಯರು ಯಾವ ಆಧಾರದ ಮೇಲೆ ಸರ್ಜರಿ ಮಾಡಬೇಕು ಅಂತ ಸರ್ಟಿಫಿಕೇಟ್ ಕೊಟ್ಟರು? ಅದು ಹೆಂಗೆ ಅಲ್ಲಿ ನಡೀತು? ಇದರಲ್ಲಿ ಯಾರು ಸಾಮೀಲಾಗಿದ್ದಾರೆ? ಇದನ್ನು ಪ್ರಶ್ನೆ ಮಾಡಬೇಕಲ್ವಾ? ಅದೆಂಗಾಯಿತು? ಬೇಲ್ ಬಂದಮೇಲೆ ಬೆನ್ನೋ ಬಂದಿದ್ದವ್ರಿಗೆ ಆಪ್ರೇಷನ್ ಮಾಡಬೇಕಲ್ವಾ? ಒಂದು ವಾರಕ್ಕೆ ಕುಂಟ್ಕ ಬಂದ್ಬಿಟ್ಟಾಗಲೇ ರಪ್ಪ ಅಂತಾಗಲೇ ಶೂಟಿಂಗು. ನೋಡಿ ಹೆಂಗೆ ದಾರಿ ತಪ್ಪಿಸುವ, ಇದು ಕೂಡ ಪಾಯಿಂಟ್ ಆಗುತ್ತೆ ನನ್ನ ಪ್ರಕಾರ. ಲೀಗಲಿ ಇದು ಕೂಡ ಪಾಯಿಂಟ್ ಆಗುತ್ತೆ. ಕಾನೂನನ್ನು ಅಂದರೆ ನೀವು ಡೈವರ್ಟ್ ಮಾಡಿದ್ದೀರಿ ಅನ್ನುವಂಥ ವಿಚಾರ ಇದು ಕೂಡ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ತಲೆಯಲ್ಲಿತ್ತು ಅನ್ನುವಂಥದ್ದು. ಅದಾದ ಬೆಳವಣಿಗೆಗಳು, ಅದ್ಯಾರ್ಯಾರಿಗೂ ಅವರ ಅಭಿಮಾನಿಗಳಿಂದ ಕೊಲೆ ಬೆದರಿಕೆ, ಏನೇನೋ ದುಂಡವರ್ತನೆಗಳು. ಹಾಂ, ಸೊ ಇದೆಲ್ಲದರ ಪರಿಣಾಮ ಇವತ್ತು ಶಿಕ್ಷೆ ಪ್ರಮಾಣ ಈಗ 6 ತಿಂಗಳು ಅಂತೇನೋ ಈಗ ರೀಸೆಂಟಾಗಿ ನಾನು ಕೇಳ್ಪಟ್ಟೆ, ಅದು ಸಂಜೆ ಹೊತ್ತಿಗೆ ಒಂದು ಫಿನಿಶ್ ಆಗ್ಬೋದು ನನ್ನ ಪ್ರಕಾರ. ಈಗೇನಾಗುತ್ತೆ ಅಂದರೆ ಬೇಲ್ ಕ್ಯಾನ್ಸಲ್ ಆದ ತಕ್ಷಣ ಅರೆಸ್ಟ್ ಮಾಡಲೇಬೇಕು ಕಾನೂನು ಪ್ರಕಾರ, ಆದರೂ ಪ್ರಕ್ರಿಯೆಗಳು ಕೂಡ ನಡೀತಿದ್ದಾವೆ. ಸೊ ಇದರೆಲ್ಲ ನಡುವೆ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಕುಟುಂಬ ಮಾಡಿದಂಥ ಪೂಜೆ ಫಲ ನೀಡಲಿಲ್ಲ. ನಾಳೆ ಆಗಸ್ಟ್ 15 ಸ್ವಾತಂತ್ರ್ಯೋತ್ಸವ ದಿನಾಚರಣೆ. ನೋಡಿ ಹೆಂಗಿದೆ ತಮಾಷೆ ಅಂತಂದರೆ, ಸ್ವಾತಂತ್ರ್ಯ ದಿನದಂದು ಗೃಹ ಇಲಾಖೆ ಕೈದಿಗಳಿಗೆ ಅವರ ಸನ್ನಡತೆ ಆದ ಮೇಲೆ ಹೊರಗಡೆ ಬಿಡುವಂತಂದರೆ, ಅವರ ಸನ್ನಡತೆ ಆದಮೇಲೆ ಬಿಡುಗಡೆ ಮಾಡುವಂಥ ಸಂದರ್ಭ ದರ್ಶನ್ಗೆ ಸ್ವಾತಂತ್ರ್ಯೋತ್ಸವ ಹೆಂಗೆ ಅದು ನೆಗೆಟಿವ್ ಆಯಿತು ಅಂತಂದರೆ, ನಾಳೆ ಸ್ವಾತಂತ್ರ್ಯೋತ್ಸವ, ಇವತ್ತು ಅವ್ರು ಲಾಕ್ ಆಗ್ತಾಯಿದ್ದಾರೆ, ಜೈಲು ಅಕ್ಕಿ ಆಗ್ತಾಯಿದ್ದಾರೆ, ಸ್ವಾತಂತ್ರ್ಯವನ್ನು ಕಳೆದುಕೊಳ್ತಾ ಇದ್ದಾರೆ, ಮತ್ತೆ ಜೈಲು ವಾಸ ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನು ನೋಡಿದಾಗ ಮಾಡಿದ್ದುಣ್ಣು ಮಾರಾಯ ಅನ್ನುವಂಥ ಒಂದು ಘಟನೆ ನೆನಪು ಬರ್ತದೆ. ಯಾವುದೇ ನಾಯಕ ನಟನಾಗಲಿ, ಯಾವ ಶ್ರೀಮಂತಿಕೆ ಆಗಲಿ, ಆಯ್ತಲ್ಲ, ನ್ಯಾಯಾಲಯದ ಮುಂದೆ ಮಂಡಿ ಊರಲೇಬೇಕು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಇನ್ನು ರೇಣುಕಾ ಕುಟುಂಬ ಅದ್ರ ಮೇಲೂ ಅನುಮಾನವನ್ನು ವ್ಯಕ್ತಪಡಿಸಿದರು, ಏನೋ ಡೀಲ್ ಆಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು ಅಂತ. ಪಾಪ ಅವ್ರು ಏನು ಡೀಲ್ ಆಗಿದ್ರು? ಏನೂ ಡೀಲ್ ಆಗಿಲ್ಲ ಅಂದರೆ ಅವ್ರು ಮಾತಾಡೋಕ್ಕೆ ಬರಲಿಲ್ಲ ಅಷ್ಟೇ. ಏನು ಮಾತಾಡ್ತಾರೆ, ಆಯಿತು ಕಾದು ನೋಡೋಣ ಅಂದರು. ಅಂದರೆ ನಾನು ಹೇಳಿದ್ದು, ಮೊದಲ ತೀರ್ಪು ಬಂದಾಗ ತುಂಬ ಬೇಸರ ಆಯಿತು ಅವ್ರ ಕುಟುಂಬಕ್ಕೂ ಕೂಡ, ಏನು ಮಾತಾಡಲಿಲ್ಲ. ಅವ್ರ ಕುಟುಂಬಕ್ಕೆ ದರ್ಶನ ಕೊಟ್ಬಿಟ್ರಂತೆ ದುಡ್ಡು, ಅದಕ್ಕೆ ಸುಮ್ಮನೆ ಆಗ್ಬಿಟ್ರಂತೆ, ಕೋಟ್ಯಾಂತರ ದುಡ್ಡು ಐತಂತೆ ಅಂತ. ನನ್ನ ಪ್ರಕಾರ ಜನರ ನಡುವೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನಿಜಕ್ಕೂ ಕೂಡ ನ್ಯಾಯದೇವತೆ ಇವತ್ತು ಒಲ್ದಿದ್ದಾಳೆ. ಅರ್ಥ ಆಯ್ತಲ್ಲ? ಏನೇನೇ ಆಟಗಳು ಆಡಿದ್ರು ಕೂಡ, ನ್ಯಾಯಾಂಗ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂಥ ಪ್ರಯತ್ನಗಳನ್ನು ಮಾಡಿದರೂ ಕೂಡ, ಅಥವಾ ಈ ಪ್ರಕರಣದಲ್ಲಿ ದರ್ಶನನ ಎಡಗೈ ಬಲಗೈ ಸಚಿವರು ಶಾಸಕರು ಯಾರೋ ಇದ್ರಲ್ಲ, ಅವರೆಲ್ಲರೂ ಕೂಡ ಒಂದು ರೀತಿ ತಮಗೆ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಪ್ರಭಾವ ಮಾಡೋಕ್ಕೆ ಹೋದರೂ ಕೂಡ ನ್ಯಾಯದೇವತೆ ಕಣ್ಣನ್ನು ಮುಚ್ಚಿ ಮೋಸ ಮಾಡೋಕ್ಕಾಗಿಲ್ಲ. ಇದು ಪ್ರತಿಯೊಬ್ಬರಿಗೂ ಕೂಡ ಪಾಠ ಆಗಬೇಕು. ಅದಾಯ್ತಲ್ಲ, ಅದು 6 ತಿಂಗಳಾಗುತ್ತೋ ವರ್ಷ ಆಗುತ್ತೋ ಅದು ನನಗೆ ಗೊತ್ತಿಲ್ಲ. ಈ ಘಟನೆ ಸತ್ಯಮೇವ ಜಯತೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳ್ತಾ, ಇನ್ನಾದರೂ ನಾಯಕರಾದವರು, ಸೆಲೆಬ್ರಿಟಿಗಳಾದವರು ತಮ್ಮ ನಡವಳಿಕೆ ಮೇಲೆ, ತಮ್ಮ ಗುಣಾವಗುಣಗಳ ಮೇಲೆ ಪ್ರಜ್ಞೆ ಇಟ್ಕೊಳ್ಳದೆ ಹೋದರೆ ಏನಾಗತ್ತೆ? ಜೊತೆಗೆ ತಮ್ಮ ಹಿಂಬಾಲಕರು ಶಿಳ್ಳೆ ಹೊಡಿತಾರಲ್ಲ, ಫ್ಲೆಕ್ಸ್ ಹಾಕ್ಕೊಂಡು ಆಡೋದಲ್ಲ ಆಟಗಳನ್ನ, ಅವ್ರಿಗೆ ಬ್ರೇಕ್ ಆಗ್ತಾ ಹೋದರೆ ಮುಂದಿನ ನಾಯಕ ನಟರುಗಳಾದವರು, ಭವಿಷ್ಯದ ನಟರು ಈ ಕಂದಕಕ್ಕೆ ತಾವು ಬಿಡಬೇಕಾಗತ್ತೆ ಅಂತ ಹೇಳ್ತಾ, ಇದೇನು ಸಂತೋಷ ಪಡುವಂಥ ಸುದ್ದಿ ಅಲ್ಲ, ಸಂತೋಷ ಪಡುವಂಥ ಸುದ್ದಿ ಅಲ್ಲ. ಆದರೆ ಒಂದು ನೊಂದ ಕುಟುಂಬಕ್ಕೆ, ಅದು ಒಂದೊಂದು ಕುಟುಂಬಕ್ಕೆ ಒಂದು ನ್ಯಾಯಾಂಗ ವ್ಯವಸ್ಥೆ ಮೂಲಕ ನ್ಯಾಯ ಸಿಕ್ಕಿದ್ದು ಸಮಾಧಾನಕರ ಸಂಗತಿ. ಮುಂದಿನ ಬೆಳವಣಿಗೆಗಳು ದರ್ಶನ್ ವಿಚಾರದಲ್ಲಿ ಏನಾಗುತ್ತೆ, ಪವಿತ್ರಗೌಡ ವಿಚಾರದಲ್ಲಿ ಏನಾಗುತ್ತೆ, ಒಟ್ಟಾರೆ 7 ಮಂದಿಯ ವಿಚಾರದಲ್ಲಿ ಏನೇನಾಗುತ್ತೆ ಅನ್ನೋದು ಇನ್ನೂ ಕೂಡ ಲೀಗಲಾಗಿ ನಡಿಬೇಕಾಗಿರೋದ್ರಿಂದ, ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಅಭಿಮಾನಿಗಳು ಬೇಸರ ಆಗಿದೆ, ಇಡೀ ವ್ಯವಸ್ಥೆ ಕಾದು ನೋಡ್ತಿದೆ ಅಂತ ಹೇಳ್ತಾ ಈ ಸ್ಟೇಟ್ಮೆಂಟ್ಗೆ ಇಲ್ಲಿಗೆ ವಿರಾಮವನ್ನು ಹೇಳ್ತೀನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.